ಸರ್, ಅವ್ರು ಆರ್ ಎಸ್ ಎಸ್ ಏಜೆಂಟ್ ಅನ್ನೋದಕ್ಕೆ ನಾನು ಮತ್ತೆ ಮತ್ತೆ ಎವಿಡೆನ್ಸ್ ಕೊಡ್ಬೇಕಾಗಿಲ್ಲ. ಈ ಹಿಮ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನಿವಾಗ ಅಂತ. ನಾನು ಕದ್ದು ಮುಚ್ಚಿ ಮಾಡಿಲ್ಲ. ಕಾಂಗ್ರೆಸ್ ಅಲ್ಲಿ ಇದ್ದಂತವರು ಕೆಲವರು ಅಲ್ಲೇ ಇದ್ಕೊಂಡು ಮಾಡಿದ್ರು, ಬಿಜೆಪಿಗೂ ಮಾಡಿದ್ರು ಎಲ್ಲ. ನಾನು ಕದ್ದು ಮುಚ್ಚಿ ಏನ್ ಮಾಡಿಲ್ಲ. ನಾನು ಹೇಳ್ತೆ ನೂರು ಓಟ್ ಹಾಕ್ಸ್ತೀನೋ ಹತ್ತು ಓಟ್ ಹಾಕ್ಸ್ತೀನೋ ಓಪನ್ ಆಗಿ ಜೆಡಿಎಸ್ ಮಾಡಿದೆ, ನಾನು ಕದ್ದು ಮುಚ್ಚಿ ಏನ್ ಮಾಡ್ಲಿಲ್ಲ. Again I work for Congress in the election of parliament. Hundred percent Congress ಅಲ್ಲಿ ಇದ್ದೀನಿ ಸರ್. ಇವರು ಐದು ವರ್ಷ ಮುಳಬಾಗಿಲಲ್ಲಿ ಶಾಸಕ ಇದ್ದ ಸಂದರ್ಭದಲ್ಲಿ ಅನ್ಯಾಚುರಲ್ ಡೆತ್ಸ್ ಎಷ್ಟಾಗಿದೆ ಅದನ್ನೆಲ್ಲ ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವರು ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಮುಳಬಾಗಿಲಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳು ಏನೇನಿದೆ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಸರ್, ಅವ್ರು ಆರ್ ಎಸ್ ಎಸ್ ಏಜೆಂಟ್ ಅನ್ನೋದಕ್ಕೆ ನಾನು ಮತ್ತೆ ಮತ್ತೆ ಎವಿಡೆನ್ಸ್ ಕೊಡ್ಬೇಕಾಗಿಲ್ಲ. ಈ ಹಿಮ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನಿವಾಗ ಅಂತ. ಅದ್ರ ಬಗ್ಗೆ ನಾನು ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವರೇ ಒಪ್ಕೊಂಡಿದಾರಲ್ವಾ ಸರ್, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನ್ ಇವಾಗ ಅಂತ. ಬಟ್ ನನ್ನ ಮೇಲೆ ತಾಲಿಬಾನ್ ಏಜೆಂಟ್ ಏನು ಯೂಸ್ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಡೆಫಮೇಶನ್ ನೋಟಿಸ್ ಕೊಟ್ಟಿದ್ದೀನಿ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಅದಕ್ಕೆ ಡೆಫಮೇಶನ್ ನೋಟಿಸ್ ಕೊಡ್ಸಿದ್ದೀನಿ ನಿನ್ನೆ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಒಂದು. ಎರಡನೇದಾಗಿ, ಈ ಊರಿಗೆ ಹೊಸಬರವರು, ನನ್ನ ಬಗ್ಗೆ ತಿಳ್ಕೊಳ್ಳೋದು ಸಾಕಷ್ಟಿದೆ. ಗೆದ್ದು ಒಂದೂವರೆ ವರ್ಷ ಆಗಿದ್ರು ಕೂಡ ಇವತ್ತು ಕೂಡ ಇವತ್ತು ಕೂಡ ನೀವು ಅಚಾನಕ್ ಆಗಿ ಯಾವ ಒಂದು ಏರಿಯಾ ಹೆಸರು ಹೇಳ್ಬಿಟ್ಟು ಅದು ಎಲ್ಲಿ ಬರುತ್ತೆ ಅಂತ ಐಡಿಯಾ ಇಲ್ಲ. ಸಮಸ್ಯೆ ದೂರದ ಮಾತು ಸರ್, ಸಮಸ್ಯೆ ದೂರದ ಬಾರ. ಮಾಸ್ತಿ ಬಡಾವಣೆ ಎಲ್ಲಿದೆ ಅಂತ ಕೇಳಿದ್ರೆ ಅದನ್ನ ಆಲೋಚನೆ ಮಾಡ್ಬೇಕು, ಪಕ್ಕದವ್ನು ಕೇಳ್ಬೇಕು ಎಲ್ಲಿ ಮಾಸ್ತಿ ಬಡಾವಣೆ ಇರೋದು ಅಂತ. ಅದು ಸಮಸ್ಯೆ ಸೆಕೆಂಡ್ರಿ ಬಿಡಿ.